ಭಾಳ ಅಂದ್ರೆ ಭಾಳ ಮಂದಿ ಕೇಳ್ತೀರಿ physics passing package scoring package ಅಂತ ಹೇಳಿ. ಅದ್ರ ಸಂಬಂಧ ನಾನು ನಿಮ್ಗೆ ಇವತ್ತು ಟೂ ಮಾರ್ಕ್ಸ್ದು ಫಿಕ್ಸ್ ಕ್ವಶನ್ ಹೇಳ್ತೇನೆ. ನಾ ಏನು ಕೊಡ್ತೀನಲ್ಲ ಕ್ವಶನ ಅವ ಬರ್ತಾವೆ ನಿಮ್ಗೆ, ಅವು ಬಿಟ್ಟು ಬೇರೆ ಯಾವ ಕ್ವಶನು ಬರೋಂಗಿಲ್ಲ. ಎಕ್ಸಾಂಪಲ್ ನೀವು ಮ್ಯಾಥ್ಸ್ ಎಕ್ಸಾಮ್ ನೋಡಿರ್ಬೋದು, ನಾ ಕೊಟ್ಟಿರುವಂಥ ವೀಡಿಯೋದ್ರಾಗಿಂದ ನಿಮ್ಗೆ forty to forty five marks ಬಂದಾವ. ಸೊ ನೀವು ನಮ್ಮ ಓಲ್ಡ್ ವೀಡಿಯೋಸ್ ಎಲ್ಲ ನೋಡ್ರೆ ನಿಮ್ಗೆ ಗೊತ್ತಾಕೈತಿ. ಸೊ ಭಾಳ ಜನ ಕಮೆಂಟ್ ಹಾಕತ್ತೀರಿ thanks ಅಂತ. ಸೊ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಸೊ ಅದ ನಮಗೇನೂ ಇಲ್ಲ. ನಿಮ್ಗೆ ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ವೀಡಿಯೋ ಮಾತ್ರ ಸ್ಕಿಪ್ ಮಾಡ್ದೆ ನೋಡಿರಿ. ಇದು ಐದು ನಿಮಿಷದ ವೀಡಿಯೋ ಇರಲಿ, ಆರು ನಿಮಿಷದ ವೀಡಿಯೋ ಇರಲಿ, ದಯವಿಟ್ಟು ಹೇಳ್ತಾನು ವೀಡಿಯೋ ಸ್ಕಿಪ್ ಮಾಡಿರಿ, ನಿಮ್ಗೆ ಏನೂ ಅರ್ಥ ಆಗಂಗಿಲ್ಲ. ನಾ ಈಗ ವೀಡಿಯೋದಾಗ ನೀವು ಹೇಳ್ತೀರಿ ಪಿ ಡಿ ಎಫ್ ಲಿಂಕ್ ನೋಡ್ತೀರಿ, ಡೌನ್ಲೋಡ್ ಮಾಡ್ಕೊಂಡು ಹೋಗ್ತೀರಿ. ಅಲ್ಲಿ ನೀವು ಏನೂ ಮಾಡಿದ್ರು ತಿಳಿಯಂಗಿಲ್ಲ, ನಿಮ್ಗೆ ಅಲ್ಲಿ ಮಾರ್ಕ್ಸ್ ಬರೋಂಗಿಲ್ಲ. ಯಾಕಂದ್ರೆ ನಾ ಮೇನ್ ಪಾರ್ಟ್ ಹೇಳ್ತಿರ್ತೇನೆ, ಯಾವ್ಯಾವ ಬರಿಬೇಕು ಯಾವ್ಯಾವ ಬರಿಬಾರ್ದು. ಪಿ ಡಿ ಎಫ್ ಅಂದ್ರೆ ಪಿ ಡಿ ಎಫ್ದಾಗ ಇಂಪಾರ್ಟೆಂಟ್ ಅಂತ ಇರೋದಿಲ್ಲ, ವೇಸ್ಟೇಜು ಇರ್ತೈತಿ. ಅದನ್ನೆಲ್ಲ ನಾವು ವೀಡಿಯೋದಾಗ ಹೇಳಕ್ಕಂತಲೇ ಬಂದಿರ್ತಾನೆ. ನೀವು ಅದನ್ನು ವೀಡಿಯೋ ಸ್ಕಿಪ್ ಮಾಡಿ ನೋಡ್ರಿ, ಏನೂ ಅರ್ಥ ಆಗಂಗಿಲ್ಲ. ಇದೊಂದು ವೀಡಿಯೋ ಪ್ಲೀಸ್ ಸ್ಕಿಪ್ ಮಾಡ್ದೆ ನೋಡಿರಿ. ನೀವು ಪಾಸ್ ಆಗಬೇಕು, ಒಳ್ಳೆ ಮಾರ್ಕ್ಸ್ ಗಳಿಸ್ಬೇಕಂದ್ರೆ ಪಾರ್ಟ್ ಬಿ ಫಿಕ್ಸ್ ಕ್ವಶನ್ ಅದಾವ, ಫಿಕ್ಸ್ ಕ್ವಶನ್ ಹೇಳ್ತೇನೆ ನಿಮ್ಗೆ. ಏನೂ ಇಲ್ಲ, ಆರಾಮ್ ಸರಿ ಪಾಸು ಆಗ್ಬೋದು, ನೀವು ಸ್ಕೋರ್ ಮಾಡೋರು ಸ್ಕೋರು ಆಗ್ಬೋದು. ನೆಕ್ಸ್ಟ್ ಒಂದು ವೀಡಿಯೋ ಪಾಸಿಂಗ್ ಪ್ಯಾಕೇಜ್ ಅಂತ ನಾನು ಸಪ್ರೇಟ್ ಮಾಡ್ದನು, ಆ ಥರ ಬರೀ ನೀವು ಪಾಸ್ ಆಗೋಕೆ ಎಷ್ಟು ಬೇಕಲ್ಲ ಅಷ್ಟೇ ಹೇಳ್ತಾನೆ. ಈ ವಿಡಿಯೋದ್ರಾಗ ಪಾಸಿಂಗ್ ಮಾರ್ಕ್ಸ್ ಹೇಳ್ತಾನೆ. ಈ ವಿಡಿಯೋ ನೋಡ್ರಿ, ನೀವು ಆ ವಿಡಿಯೋ ನೋಡ್ಬೇಕು. ಯಾಕಪ್ಪ ಅಂದ್ರೆ ಈ ವಿಡಿಯೋದ್ರಾಗ ಬೇರೆ ಕ್ವಶನ್ ಇರ್ತಾವೆ, ಆ ವಿಡಿಯೋದ್ರಾಗ ಬೇರೆ ಕ್ವಶನ್ ಇರ್ತಾವೆ. ನೀವು ಇದನ್ನೂ ಪರ್ಫೆಕ್ಟ್ ಮಾಡ್ಕೊಂಡು ಅದನ್ನೂ ಪರ್ಫೆಕ್ಟ್ ಮಾಡ್ಕೊಂಡ್ರಪ್ಪ ಅಂದ್ರೆ ಆರಾಮ್ ಫೋರ್ಟಿ ತನಕ ಸ್ಕೋರ್ ಮಾಡಿದ್ರೆ ನಾನು ನಲ್ವತ್ತು ಮಾರ್ಕ್ಸ್ ನಿಮಗೆ ಬಂದೇ ಬರ್ತಾವೆ. ಅದ್ರ ಸಂಬಂಧ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಾನು ಸಬ್ಸ್ಕ್ರೈಬ್ ಮಾಡಿರಿ. ಈಗ ವೀಡಿಯೋ ಮಾತ್ರ ಸ್ಕಿಪ್ ಮಾಡ್ದೆ ನೋಡಿರಿ. ಒಂದು ಸೈಡ್ ವೀಡಿಯೋ ಇಟ್ಟು ನೀವು ಆರಾಮ್ ಸರಿ ಒಂದು ನೋಟ್ಬುಕ್ ತೊಗೊಂಡು ಅದನ್ನೆಲ್ಲ ಬರ್ಕೋತಾ, ಅಥವಾ ನೀವು ಪಿ ಡಿ ಎಫ್ ಲಿಂಕ ನಿಮ್ಗೆ ಡಿಸ್ಕ್ರಿಪ್ಷನ್ದಾಗ ಸಿಗ್ತೈತಿ, ಅಲ್ಲಿಂದ ನೀವು ಡೌನ್ ಮಾಡ್ಕೋಬೇಕು. ನೀವು ಪಿ ಡಿ ಎಫ್ ನೋಡಕ್ಕೆ ಹೋಗ್ಬೇಡ್ರಿ, ಡೈರೆಕ್ಟ್ ನಾ ಹೇಳೋದು ಕೇಳಿ ಆಮ್ಯಾಗ ಯಾವ್ಯಾವ ಈ ಥರ ಇಂಪಾರ್ಟೆಂಟ್ ಕ್ವಶನ ಫಿಕ್ಸ್ ಕ್ವಶನ್ ಅಂತ ಹೇಳ್ತಿರ್ತಾನೆ ನಾ ಸ್ವಲ್ಪ, ಅವ್ನು ನೀವು ನೋಡ್ಕೊಂಡ್ರಪ್ಪ ಅಂದ್ರೆ ಅವು ಬರೋ ಚಾನ್ಸಸ್ ಹೆಚ್ಚಿರ್ತಾವೆ. ಅಂಥ ಕ್ವಶನ್ ನಾ ಹೇಳ್ತಿರ್ತೀನಿ ನಿಮ್ಗೆ. ನೀವೇನೂ ಇಲ್ಲ ಪಾಸ್ ಆಗ್ಬೇಕಂದ್ರೆ ಭಾಳ ಏನಿಲ್ಲ, ನಿಮ್ಗೆ ಹದಿನೈದು ಮಾರ್ಕ್ಸ್ ಬರಿಬೇಕು ನೀವು. ಹದಿನೈದು ಮಾರ್ಕ್ಸ್ ನೀವು ಏನರ ಸ್ವಂತ ಬರ್ದ್ರಪ್ಪ ಅಂದ್ರೆ ಎಲ್ಲ ಸಬ್ಜೆಕ್ಟ ಆಲ್ಮೋಸ್ಟ್ ಪಾಸ್ ಆಗೇ ಆಗ್ತೀರಿ. ಯಾಕಂದ್ರೆ ಇಪ್ಪತ್ತು ಮಾರ್ಕ್ಸ್ದ್ರಾಗ ನೀವು ಎಮ್ ಸಿ ಕ್ಯೂ ಇರ್ತಾವಲ್ಲ, ಅದ್ರಾಗ ನೀವು ಒಂದು ಆರು ಮಾರ್ಕ್ಸ್ ತೊಗೊಂಡ್ರೆ ಆರಾಮಾಗಿ ಪಾಸ್ ಆಗ್ತೀರಿ. ಒಂದು ಹದಿನೈದು ಮಾರ್ಕ್ಸಿನ ಪ್ರಾಕ್ಟೀಸ್ ಮಾಡ್ಕೊರಿ. ಹದಿನೈದು ಮಾರ್ಕ್ಸ್ ತೊಗೋದೇನು ಭಾಳ ಕಷ್ಟ ಅಲ್ಲ, ಲಾಸ್ಟ್ ಒನ್ ಡೇ ಓದಿ ತೊಗೋಬೋದು. ಇನ್ನೂ ಎರಡು ದಿವ್ಸ ಟೈಮ್ ಐತೆ ನಿಮ್ಗೆ ಫಿಸಿಕ್ಸ್ ಎಕ್ಸಾಮ್ಗೆ. ಸೊ ಆರಾಮ್ ಸರಿ ಸ್ಟಡಿ ಮಾಡ್ಬೋದು. ಇವತ್ತು ನಿಮ್ಮ ಮ್ಯಾಥ್ಸ್ ಎಕ್ಸಾಮ್ ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿರಿ. ನಾವು ಕೊಟ್ಟಿರೋ ಕ್ವಶನಿಂದ ನಿಮ್ಗೆ ಹೆಲ್ಪ್ ಆಗೈತಿಲ್ಲೋ ನೋಡಿರಿ. ನೀವು ನಮ್ಮ ವೀಡಿಯೋ ನೋಡಿದ್ರೆ ನಿಮ್ಗೆ ಖಂಡಿತ ಹೆಲ್ಪ್ ಆಗಿರ್ತೈತಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಜನ ಕಮೆಂಟ್ ಹಾಕತ್ತೀರಿ ಆ್ಯಂಡ್ ಪರ್ಸ್ನಲಿ ಮೆಸೇಜು ಮಾಡತ್ತೀರಿ. So thank you all. So ಬರ್ರಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾ ಏನು ಕೊಡತ್ತೀನಲ್ಲ ನಿಮ್ಗೆ, ಇವಾಗ ಕ್ವಶನ ಬಂದಿರ್ತಾವೆ. ಅಂದರೆ ಇವು ಇವು ನೋಡಿರಿ, ಇವೇನು ಕ್ವಶನ್ ಅದಾವಲ್ಲ ಈ ಲೆಸನ್ ಮ್ಯಾಗ ಇವ ಬರು ಈ ಟಾಪಿಕ್ ಮ್ಯಾಗ. ಇದ್ರಾಗ ಇಂಪಾರ್ಟೆಂಟ್ ಯಾವುದಪ್ಪ ಅಂದ್ರೆ question number seven, question number five, question number three.
ಇವು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಸೊ ನೋಡಿರಿ, ನಿಮ್ಗೆ ಈ ಕ್ವಶನ್ ನೀವು ಡೈರೆಕ್ಟ್ ಡೌನ್ ಮಾಡಿದ್ರೆ ನಿಮ್ಗೆ ಏನೂ ಅರ್ಥ ಆಗ್ತಿರ್ಲಿಲ್ಲ. ಈಗ ನಾ ಯಾವ ಹೇಳತ್ತಲ್ಲ ಆ ಕ್ವಶನ್ ನೀವು ಅಂತ ಒಂದಲ್ಲಿ ನೋಟ್ ಮಾಡಿ ಇಟ್ಕೋರಿ, ನಿಮ್ಗೆ ಹಾಕದ ಅದಕ್ಕೆ ಹೇಳ್ತನು. ಸೊ ಇದ್ರ ಮ್ಯಾಗ ನೀವು ಹೆಚ್ಚು ಟಾರ್ಗೆಟ್ ಮಾಡಿರಿ, ಇವು ಬರೋ ಚಾನ್ಸಸ್ ಹೆಚ್ಚಿರ್ತದೆ. ಇವು ಬಿಟ್ಟರೆ ಈ ಥರ ಇನ್ನೂ ಯಾವಾರ ಬರ್ಬೋದು, ಆದ್ರೆ ಇವು ನಾ ಹೇಳಿದ್ರಲ್ಲ ಅವು ಕ್ವಶನ್ ಬರೋ ಚಾನ್ಸಸ್ ಹೆಚ್ಚಿರ್ತದೆ. ನೀವು ಎಂಟು ಕ್ವಶನ್ ಮಾಡಿರಪ್ಪ ಅಂದ್ರೆ ನಿಮ್ಗೆ ಇಲ್ಲಿ ಎರಡು ಮಾರ್ಕ್ಸ್ ಫಿಕ್ಸ್ ಇರ್ತದೆ. ಎರಡು ಮಾರ್ಕ್ಸಿನ ಕ್ವಶನ್ದವ್ರಿಗೆ ಭಾಳ ದೊಡ್ಡ ಏನಂತ ಇರಂಗಿಲ್ಲ, ಫುಲ್ ಈಸಿ ಕ್ವಶನ್ ಇರ್ತಾವೆ. ನೀವು ಒಂದು ಒಂದು ಐದಾರು ಸರ್ತಿ ಬರೆದ್ರೆ ಆರಾಮ್ಸೆ ನೆನಪು ಉಳಿತಾವ. Next moving charges and magnetic magnetism. Sorry, ಸ್ವಲ್ಪ ಮೈಕ್ ಕ್ಲಿಯರ್ ಇಲ್ಲ. ಇದ್ರಾಗ ಕ್ವಶನ್ ಭಾಳ ಅದಾವು, ನೀವು ಏನೂ ಇಲ್ಲ. Question number nine and twelve twelve ಅಲ್ಲ sorry ten, question number nine and ten ಇವು ಎರಡು ಇಂಪಾರ್ಟೆಂಟ್ ಅಂತ ಹೇಳ್ಬೋದು ನಾನು. ಉಳ್ಕಿದ್ದು ಇಂಪಾರ್ಟೆಂಟ್ ಇರ್ತಾವೆ, ಆದರೆ ಇದ್ರಾಗ ಯಾವ್ದು ಮ್ಯಾಗ ಕೇಳ್ತಾರೆ ಅನ್ನೋದು ಹೇಳೋಕ್ಕಾಗಂಗಿಲ್ಲ. ಈ ಕ್ವಶನ್ ನೀವು ಸ್ಕಿಪ್ಪು ಮಾಡ್ಬೋದು, ಅಥವಾ ನೀ ನಾ ಔಟ್ ಆಫ್ ಔಟ್ ತೊಗೋಬೇಕು ಮಾಡ್ಬೇಕು ಅನ್ನೋರ ಇದನ್ನೂ ಪ್ರಾಕ್ಟೀಸ್ ಮಾಡ್ಕೋಬೇಕು. ನಿಮ್ಗೆ ಇದು ಕ್ವಶನ್ ಹೆಲ್ಪ್ ಆಗ್ತದ. ನೆಕ್ಸ್ಟ್ ಇದ್ರಾಗ ಟ್ವೆಂಟಿ ತ್ರೀ ಕ್ವಶನ್, ಇಲ್ಲಿ ನೀವು ಸೈಡ್ ಕ್ವಶನ್ ನಂಬರು ನೋಡ್ಬೋದು. Twenty two question twenty two question ಅಂತ ಇಲ್ಲೋ, ಇಲ್ಲಿ ಕ್ವಶನ್ ನಂಬರ್ ಟ್ವೆಂಟಿ ಟು ಇದ್ಲು. ಟ್ವೆಂಟಿ ಟು ಕ್ವಶನ್ದಾಗ ಇವು ಕ್ವಶನ್ದ್ರಾಗ ಒಂದು ಬಂದಿರ್ತೈತಿ, ಇದನ್ನ ಬಿಟ್ಟು ಯಾವ ಬೇರೆ ಯಾವ ಬರೋಕೆ ಸಾಧ್ಯನೇ ಇಲ್ಲ, ಬರೋದು ಇಲ್ಲ. ನೋಡಿರಿ, ನೀವು ಇಷ್ಟು ಕ್ವಶನ್ ಮಾಡಿದ್ರೆ ನಿಮ್ಗೆ ಫಿಕ್ಸ್ ಕ್ವಶನ್ ಇದ್ದಂಗೆ ಇವ. ಇದು ಪಾಸಿಂಗ್ ಪ್ಯಾಕೇಜ್ದವ್ರಿಗೆ ಸ್ವಲ್ಪ ಟಫ್ ಆಗ್ಬೋದು, ಅದಕ್ಕೋಸ್ಕರ ನಾವು ಇನ್ನೊಂದು ವೀಡಿಯೋನು ಮಾಡ್ತೇನೆ. ಅದಕ್ಕೋಸ್ಕರ ಚಾನಲ್ದಾಗ ಆ್ಯಕ್ಟಿವ್ ಇರ್ರಿ. ಇದೇನಿಲ್ಲ, ಕ್ವಶನ್ ನಂಬರ್ ಹಾಕತ್ತಲ್ಲ, ಈ ಪಾ ಈ ಪಾಠದ ಮ್ಯಾಗ ಈ ಟಾಪಿಕ್ ಮ್ಯಾಗ ಕ್ವಶನ್ ಬರ್ತದೆ, ಇದೇ ಕ್ವಶನ್ ನಂಬರಿಗೆ ಬರ್ತದೆ. ಈಗ ಟ್ವೆಂಟಿ ಟೂ ಇಷ್ಟೆಲ್ಲ ಇಷ್ಟತ್ರಾಗ ಒಂದು ಬರ್ತದೆ. ನಾ ಇಂಪಾರ್ಟೆಂಟ್ ಹೇಳ್ತಾನಲ್ಲ, ಅವು ಬರೋ ಚಾನ್ಸಸ್ ಹೆಚ್ಚಿರ್ತದೆ. ಟ್ವೆಂಟಿ ತ್ರೀ ತ್ರಾಗ ಇವು ಬರ್ಬೋದು. ಈ ಥರ ಇಂಪಾರ್ಟೆಂಟ್ಸ್ ನಮ್ಗೆ ಹೇಳ್ಬೇಕು ಅಂದ್ರೆ ನಿಮ್ಗೆ six three seven six three seven. So ನೋಡಿರಿ, six three and seven doll three six seven ಏನು ಡಾಲರ್ ಕ್ವಶನ್ ಇವು ಇಂಪಾರ್ಟೆಂಟ್. ಯಾಕಪ್ಪ ಅಂದ್ರೆ ಮೂರು ಮೂರು ಕ್ವಶನ್ ಹೇಳ್ತನಪ್ಪ ಅಂದ್ರೆ ರಿಪೀಟೆಡ್ ಕ್ವಶನ ಇವೆಲ್ಲ ನಾ ಅಬ್ಸರ್ವ್ ಮಾಡಿ ಹೇಳ್ತೀನಿ ನಿಮ್ಗೆ. ಇವು ಮೂರು ಕ್ವಶನ್ ನೀವು ಪ್ರಾಕ್ಟೀಸ್ ಮಾಡ್ಕೋರಿ ಆ್ಯಂಡ್ ಇವು ಉಳ್ಕಿದ್ರು ಮಾಡ್ಕೋರಿ. ಯಾಕಪ್ಪ ಅಂದ್ರೆ ಬ್ಲೂ ಪ್ರಿಂಟ್ ಪ್ರಕಾರ ಒಂದೊಂದು ಸರ್ತಿ ಏನಾಗ್ಬೋದು ಅಂದ್ರೆ ನಿಮಗೀಗ ಮ್ಯಾಥ್ಸ್ ಎಕ್ಸಾಮ್ ಅಷ್ಟೇನು ಟಫ್ ಬಂದಿರ್ಕಿಲ್ಲ, ಅಂದ್ರೆ ಈಸಿನೇ ಬಂದಿತ್ತು. ಸೊ ಫಿಸಿಕ್ಸ್ ಟಫ್ ಆಗ್ಬೋದು. ಯಾಕಪ್ಪ ಅಂದ್ರೆ ಬೋರ್ಡ್ ಎಕ್ಸಾಮ್ ಆಗ್ತದೆ, ಎಲ್ಲ ಈಸಿ ಏನಕ್ಕೆ ಬರೋಂಗಿಲ್ಲ ಎಕ್ಸಾಮ. ನಿಮ್ಗೆ ಮ್ಯಾಥ್ಸ್ ಎಕ್ಸಾಮ್ ಈಸಿ ಬಂದದ. ನಿಮ್ಗೆ ಟಾರ್ಗೆಟ್ ಏನಪ್ಪ ಅಂದ್ರೆ ನಿಮ್ಗೆ ಇನ್ನೊಂದು ವೀಡಿಯೋ ಮಾಡೀನಿ ನಾನು, ನೀವು ನೋಡ್ಬೋದು. ಮ್ಯಾಥ್ಸ್ ಎಕ್ಸಾಮ್ ಈಸಿ ಬಂತಪ್ಪ, bio and bio bio hundred percent tough ಬರೋ ಚಾನ್ಸಸ್ ಇರ್ತದೆ. ಸೊ ನೀವು ಬಯೋಲಜಿ ಪೇಪರ್ ನಿಮ್ಮದು ಎಕ್ಸಾಮ್ ಎಂದದಲ್ಲ, ಅದನ್ನೊಂದು ಸ್ವಲ್ಪ ಜಾಸ್ತಿ ಪ್ರಿಪೇರ್ ಆಗಿ ಹೋಗ್ರಿ. ನೀವು ಎಕ್ಸಾಂಪಲ್ ಫಸ್ಟ್ ಪಿ ಯು ಸಿದವ್ರು ನೋಡ್ಬೋದು. ಫಸ್ಟ್ ಪಿ ಯು ಸಿದವ್ರಿಗೂ ಇದೇ ಸೇಮ್ ಆಗಿದೆ. ಮ್ಯಾಥ್ಸ್ ಎಕ್ಸಾಮ್ ಫುಲ್ ಈಸಿ ಬಂದಿತ್ತು ಆ್ಯಂಡ್ ಬಯೋಲಜಿ ಗೊತ್ತಲ್ಲ ನಿಮ್ಗೆ, ಅಷ್ಟು ಟಫ್ ಬಂದಿತ್ತು. ಸೊ ನಿಮಗೂ ಆ ಥರ ಆಗ್ಬೋದು, ಅದಕ್ಕೋಸ್ಕರ ಹೇಳತನು. ಬಯೋಲಜಿನೂ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ರಿ. ಫಿಸಿಕ್ಸು ಹೇಳಕ್ಕೆ ಬರೋಂಗಿಲ್ಲ, ಫಿಸಿಕ್ಸು ಈಸಿ ಬರ್ಬೋದು, ಆರ ಈಸಿ ಬರ್ತದಂತಲೇ ಹೇಳೋಕ್ಕಾಗಿಲ್ಲ. ಯಾಕಪ್ಪ ಅಂದ್ರೆ ಬೋರ್ಡ್ ಎಕ್ಸಾಮ್ ಆಗ್ತಿರ್ತದೆ ಇದು.
ಟ್ವೆಂಟಿ ಫೋರ್ ಕ್ವಶನ್ರಾಗ ನೋಡ್ಬೋದು ನೀವು. ಟ್ವೆಂಟಿ ಫೋರ್ತ್ರಾಗ ಇದ್ರಾಗ ಇಂಪಾರ್ಟೆಂಟ್ ಹೇಳ್ಬೇಕಪ್ಪ ಅಂದ್ರೆ ನಿಮ್ಗೆ ವೀಡಿಯೋ ಸ್ವಲ್ಪ ಲಗುಟ್ ಲಗುಟ್ ಹೇಳ್ದನು, ಸೊ ಸಾರಿ. ಇದ್ರಾಗ ಯಾಕಪ್ಪ ಅಂದ್ರೆ ಫೈವ್ ಏಯ್ಟ್ ಒನ್ ಇವೇನ್ದಾವಲ್ಲ ಇವು ಇಂಪಾರ್ಟೆಂಟ್. ನಾವು ಓನ್ಲಿ ತ್ರೀ ತ್ರೀ ಹೇಳತ್ತನು, ನೀವು ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಲೇಬೇಕು. ಯಾಕಪ್ಪ ಅಂದ್ರೆ ಇದು ಬೋರ್ಡ್ ಎಕ್ಸಾಮ್ ಆಗ್ತದೆ, ಹೊಳ್ಳೊಳ್ಳೆ ಹೇಳತ್ತನು. ಇವ ಫಿಕ್ಸ್ ಕ್ವಶನ್ ಅಂತ ಜಾಸ್ತಿ ಯಾವ ಇರೋದಿಲ್ಲ. ಪಾರ್ಟ್ ಡಿ ತ್ರಾಗದು ಅದ, ಅವನ್ನ ಅದನ್ನು ವೀಡಿಯೋ ಸಪ್ರೇಟ್ ವೀಡಿಯೋ ಮಾಡ್ತಾನು. ಸೊ ನೀವು ಸ್ಕೋರಿಂಗ್ದವ್ರಿಗೆ ಇದು ವೀಡಿಯೋ ಭಾಳ ಹೆಲ್ಪ್ ಆಗ್ತದೆ, ಅದ್ರ ಸಂಬಂಧ ನೀವು ನೋಡ್ಕೋಬೋದು. ಟ್ವೆಂಟಿ ಸಿಕ್ಸ್ ಇದ್ರಾಗ ಇಂಪಾರ್ಟೆಂಟ್ ಯಾವುದಪ್ಪ ಅಂದ್ರೆ nine six three four nine six three four. ನೀವು ಇದನ್ನೆಲ್ಲ ನೋಟ್ ಮಾಡ್ಕೋತಾರೆ ಅಂತ ಮಾಡಿದನು. ನೆಕ್ಸ್ಟ್ ನೀವು ಒಂದು ವೈಟ್ ಪೇಪರ್ ತೊಗೊಂಡು ನೋಟ್ ಮಾಡ್ಕೋರಿ. ವೀಡಿಯೋ ಇನ್ನೊಂದು ಸರ್ತಿ ನೋಡಿರಿ, ನೀವು ನೋಟ್ ಮಾಡಿರ್ಕಿಲ್ಲ ಅಂದ್ರೆ. ಆ್ಯಂಡ್ ಇದು pdf link ನಿಮ್ಗೆ ಡಿಸ್ಕ್ರಿಪ್ಷನ್ದಾಗ ಸಿಗ್ತದೆ. ಸೊ ಅಲ್ಲಿಂದ ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಅಟಮ್ಸ್ತ್ರಾಗ ಟ್ವೆಂಟಿ ಏಯ್ಟ್ ಕ್ವಶನ್ ಅಟಮ್ ತ್ರ ಮ್ಯಾಗ ಬರ್ತೈತಿ. ಇದ್ರಾಗ ಯಾವುದಪ್ಪ ಅಂದ್ರೆ five two five what is the direction two okay seven two five seven two five seven. ನೀವು ಏನು ಕ್ವಶನ್ದಲ್ಲ ಇವು ಇಂಪಾರ್ಟೆಂಟ್ ಇರ್ತಾವೆ. ಸ್ವಲ್ಪ ಇದ್ರ ಮ್ಯಾಗ ಜಾಸ್ತಿ ಟಾರ್ಗೆಟ್ ಮಾಡಿರಿ, ಏನೂ ಇಲ್ಲ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಟಾರ್ಗೆಟ್ ಲಿಂಕ್ ಅದು ಬರ್ತಿರ್ತಾವೆ, ಇವನ್ನೆಲ್ಲ ಏನು ತಲೆ ಕೆಡ್ಸ್ಕೊಬೇಡ್ರಿ. ಸೊ ನೀವು ಫ್ರೀಯಾಗಿ ಸಿಗ್ತಾ ಇದೆ, ಅದಕ್ಕೋಸ್ಕರ ಇವನ್ನೆಲ್ಲ ಏನು ತಲೆ ಕೆಡ್ಸ್ಕೊರಕ್ಕೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ನಾನು ನಿಮ್ಗೆ ಏನೋ ಇದ್ರು ಕಳಿಸಿರ್ತಾನು. ನೆಕ್ಸ್ಟ್ ಇಲ್ಲಿ ತ್ರೀ ಮಾರ್ಕ್ ಕ್ವಶನ್ಗಳದಾವ, ನೀವು ತ್ರೀ ಮಾರ್ಕ್ಸ್ಗೂ ಡಿಸ್ಕಷನ್ ಮಾಡ್ಕೋಬೋದು. ನೆಕ್ಸ್ಟ್ ಪಾರ್ಟ್ ಡಿ ಕ್ವಶನು ಅದಾವ. ಇವೆಲ್ಲ ಕ್ವಶನ್ಗಳು ಭಾಳ ಅದಾವ, ಆದ್ರೆ ನಾ ಇಂಪಾರ್ಟೆಂಟ್ ಕ್ವಶನ್ಗಳು ಸ್ವಲ್ಪ ಹೇಳ್ತಾನು, ಇದು ವೀಡಿಯೋದಾಗ ಹೇಳ್ತಾನು. ನೀವು ಆಲ್ಮೋಸ್ಟ್ ಈಗ ಇಲ್ಲಿ ತನಕ ವೀಡಿಯೋ ನೋಡತ್ತೀರ ಅಂದ್ರೆ ಇನ್ನೂ ತನಕ ಲೈಕ ಸಬ್ಸ್ಕ್ರೈಬ್ ಮಾಡಿರ್ಕಿಲ್ಲ ಅಂದ್ರೆ ದಯವಿಟ್ಟು ಮಾಡಿರಿ. ಯಾಕಪ್ಪ ಅಂದ್ರೆ ನಮ್ಮ ಚಾನಲ್ ಈಗ ಒನ್ ಕೆ ಸಬ್ಸ್ಕ್ರೈಬ್ ಭಾಳ ರೀಚ್ ಇದೆ. ಆ್ಯಂಡ್ ವಾಚ್ ಟೈಮ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಬಟ್ ಸಬ್ಸ್ಕ್ರೈಬರ ರೀಚ್ ಅದ. ಸೊ ಅದಕ್ಕೋಸ್ಕರ ಒನ್ ಕೆ ಸಬ್ಸ್ಕ್ರೈಬ್ ಲಗುಟ್ ಅಂದ್ರೆ ಲಗುಟ್ ಮಾಡೋಕೆ ಹೆಲ್ಪ್ ಮಾಡಿರಿ. ನಾ ನಿಮಗೆ ಇಷ್ಟು ಸಪೋರ್ಟ್ ಮಾಡತ್ತನು, ಸೊ ನೀವು ಸಪೋರ್ಟ್ ಮಾಡ್ಬೇಕಾಗ್ತದೆ. ನಮ್ಗೆ ವೀಡಿಯೋ ಮಾಡೋಕೆ ಮೋಟಿವೇಶನ್ರ ಸಿಗ್ತದೆ. ಇಲ್ಲಿ ತ್ರೀ ಮಾರ್ಕ್ ಕ್ವಶನ್ ಚಾ ಸ್ಟಾರ್ಟ್ ಆಕಾವು. ತ್ರೀ ಮಾರ್ಕ ಫಿಕ್ಸ್ ಅಂತ ಹೇಳಕ್ಕೆ ಬರೋಂಗಿಲ್ಲ. ಸೊ ಇವು ಕಮ್ಮಿ ಕ್ವಶನ್ದಾವ, ನೀವು ಇಷ್ಟು ಥರ ಮಾಡ್ರಿ ನೋಡಿರಿ. ಇಲ್ಲಿ ಆರು ಕ್ವಶನ್ ಮಾಡಿರಪ್ಪ ಅಂದ್ರೆ ನಿಮ್ಗೆ ಮೂರು ಮಾರ್ಕ್ಸ್ ಫಿಕ್ಸ. ಮೂರು ಮಾರ್ಕ್ಸ್ ನಿಮ್ಗೆ ಏನೂ ಇಲ್ಲ, ಆರಾಮಾಗಿ ಬರ್ತದೆ. ಈಸಿ ಕ್ವಶನ್ ಇರ್ತಾವೆ, ಏನೂ ಇಲ್ಲ, ನೀವು ಆರಾಮ್ ಸಿರಿ ಇದನ್ನು ಮಾಡ್ಕೋಬೋದು. ನೆಕ್ಸ್ಟ್ ನಿಮ್ಗೆ ಇಲ್ಲಿ ಟೆಂತ್ ಪಾರ್ಟ್ ಡಿ ಇದು ಬರ್ತದೆ. ಇರಿ ಸ್ವಲ್ಪ ವೀಡಿಯೋ ಸ್ಕಿಪ್ ಮಾಡತ್ತಿರ್ತಾನು. ಆಲ್ಮೋಸ್ಟ್ ಇಲ್ಲಿವರೆಗೂ ಯಾರೂ ವೀಡಿಯೋ ನೋಡಾತಿರ್ತಾರೋ ಇಲ್ಲ ನೋಡಾತಿರ್ಲಿಲ್ಲ ನನಗೆ ಡೌಟ. ಯಾಕಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ಮಂದಿ ಏನಿದಿರಲ್ಲ ಎಲ್ಲ ವೀಡಿಯೋ ಸ್ಕಿಪ್ಪ ಮಾಡ್ತೀರಿ. ಸೊ ಸ್ಕಿಪ್ ಮಾಡಿದವ್ರಿಗೆ ಏನು ಇನ್ಫಾರ್ಮೇಷನ್ ತಿಳಿಯಂಗಿಲ್ಲ. ನೆಕ್ಸ್ಟ್ ಬಂದು ಕಮೆಂಟ್ ಹಾಕ್ತೀರಿ, ನೀವು ಹೇಳಿದ್ದು ಒಂದು ಮಾರ್ಕ್ಸ್ ಬರಲಿಲ್ಲ, ನೀವು ಕೊಟ್ಟಿರೋ ಇಂಪಾರ್ಟೆಂಟ್ ಕ್ವಶನ್ ಅಲ್ಲ, ಹೀಗೆಲ್ಲ ಕಮೆಂಟ್ ಹಾಕ್ತೀರಿ. ಸೊ ನಮಗೂ ಸ್ವಲ್ಪ ಬೇಜಾರು ಅನಿಸ್ತದ, ಏನು ಮಾಡೋಕ್ಕಾಗಲ್ಲ ರೀ. ನೀವು ವೀಡಿಯೋ ಸರಿಯಾಗಿ ನೋಡ್ರೆ ನಿಮ್ಗೆ ಅರ್ಥ ಆಗ್ತಿರ್ತದೆ, ನೀವು ಅದನ್ನು ಬಿಟ್ಟು ವೀಡಿಯೋ ಸ್ಕಿಪ್ ಮಾಡ್ತೀರಿ. Next electric charges and fields ಇದ್ರ ಮ್ಯಾಗಿಂದಿದೆ ಫೈವ್ ಮಾರ್ಕ್ಸ್ ಕ್ವಶನ. ಇದ್ರಾಗ ಇಂಪಾರ್ಟೆಂಟ್ ಇದು ಡೆರಿವೇಷನ್ಗಳು ಇರ್ತಾವಲ್ಲ, ಅವ ಬರೋ ಚಾನ್ಸಸ್ ಹೆಚ್ಚದ ಈ ಸರ್ತಿ. Three three and One three four one three four ಬರೋ ಚಾನ್ಸಸ್ ಇರ್ತದೆ. Question number thirty nine one number and three number and four number question ಬರೋ ಚಾನ್ಸಸ್ ಇರ್ತದೆ. ಅದ್ರ ಮ್ಯಾಗ ಸ್ವಲ್ಪ ಫೋಕಸ್ ಮಾಡಿರಿ. ಸೆಂಟ್ರೆಂಟ್ ಎಕ್ಸಲೇಷನ್ ಇದು ಸ್ವಲ್ಪ ಇಂಪಾರ್ಟೆಂಟ್ ಚಾಪ್ಟರ್ ಅದ ಆ್ಯಂಡ್ ಈಸಿ ಅದ, ನೀವು ಆರಾಮ್ಸೆ ಮಾಡ್ಕೋಬೋದು. ಇವೆಲ್ಲ ಕ್ವಶನ್ ಏನದಲ್ಲ ನಿಮ್ಗೆ ಆನ್ಸರ್ಗಳು ಬೇಕಾದ್ರೂ ಕಮೆಂಟ್ ಮಾಡಿ ಹೇಳ್ರಿ, ನಾ ಆನ್ಸರ್ಗಳು ವಿತಿನ್ ಅವರ್ಸ್ದಾಗ ಬಿಡೋಕೆ ಟೈಮ್ ಟ್ರೈ ಮಾಡ್ತಾನು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ವಿತೌಟ್ ಅನ್ನೆಸೆಸರಿ ಲಿಂಕ್ಸ್ಗಳು ಇರ್ತಾವೆ, ನೀವೆಲ್ಲ ಅವನ್ನೆಲ್ಲ ಕ್ಲಿಕ್ ಮಾಡೋಕೆ ಹೋಗ್ಬೇಡ್ರಿ. ನಾವು ಫ್ರೀದಾಗ ಹೇಳೋದು ನಿಮ್ಗೆ. ಸೊ ಇದ್ರಾಗ ಅವರು ಮಾಡಿರ್ತಾರೆ, ಆದ್ರೆ ನಮಗೆ ನಿಮಗೆ ಬೇಕಾದ್ರೆ ತೊಗೋಬೋದು. ಅದೆಲ್ಲ ರೊಕ್ಕ ಕೊಟ್ಟು ತೊಗೋದೆಲ್ಲ ವೇಸ್ಟ್ ಅಂತಲೇ ಹೇಳ್ತೇನೆ ನಾನು. ಯೂಟ್ಯೂಬ್ದಾಗ ಎಷ್ಟೋ ಜನ ವೀಡಿಯೋ ಮಾಡ್ತಾರೆ, ನನಗಿಂತ ಎಷ್ಟು ಭಾರಿ ವೀಡಿಯೋ ಮಾಡೋ ಮಂದಿ ಭಾಳ ಐತಿ. ಸೊ ನೀವು ಅದನ್ನೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ. ನಿಮಗೆ ಬೇಕಾಗಿದ್ದು ಪಿ ಡಿ ಎಫ್ ಅಷ್ಟೇ. So P D F link ಡಿಸ್ಕ್ರಿಪ್ಷನ್ನಾಗ ಐತಿ, ಇನ್ನೂವರೆಗೂ ನೀವು ಹೋಗಿ ನೋಡಿಲ್ಲ ಅಂದ್ರೆ ನೋಡಿರಿ ವೀಡಿಯೋ ಆದ್ಮ್ಯಾಕ. ಸೊ ಇಲ್ಲಿ ತನಕ ವೀಡಿಯೋ ನೋಡತ್ತೀರಪ್ಪ ಅಂದ್ರೆ ಲಾಸ್ಟ್ ವೀಡಿಯೋಕ್ಕೆ ಲೈಕ್ ಮಾಡಿ ಹೋಗ್ರಿ. ಆ್ಯಂಡ್ ನಿಮಗೆ ನೆಕ್ಸ್ಟ್ ಪಾಸಿಂಗ್ ಪ್ಯಾಕೇಜ್ ವೀಡಿಯೋ ಚಾನಲ್ದಾಗ ಸಿಗ್ತದ. ಅದ್ರ ಮಾಡಿನಂದ್ರೆ ಅದ್ರ ಲಿಂಕ್ ಇಲ್ಲಿ ಆ್ಯಡ್ ಮಾಡಿರ್ತೀನಿ ನಾನು. ಡಿಸ್ಕ್ರಿಪ್ಷನು ಒಂದು ಸರ್ತಿ ಚೆಕ್ ಮಾಡಿರಿ. ಆ್ಯಂಡ್ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗಿರಲಿ. ನೆಕ್ಸ್ಟ್ ಎಕ್ಸಾಮ್ ನಿಮ್ಗೆ ಇನ್ನೂ ಟೂ ಡೇಸ್ ಟೈಮ್ ಅದ, ಆರಾಮ್ಸೆ ಪ್ರಾಕ್ಟೀಸ್ ಮಾಡಿ ಪರ್ಫೆಕ್ಟಾಗಿ ಹೋಗ್ರಿ. So all the best your all exams. So okay, bye.